ದಳಪತಿಗಳಿಗೆ ಸೆಡ್ಡು ಹೊಡೆಯೋದಕ್ಕೆ ಒಕ್ಕಲಿಗರು ರೆಡಿಯಾಗಿದ್ದಾರೆ. ಮಂಡ್ಯದಲ್ಲಿ ಇಂದು ಒಕ್ಕಲಿಗರ ಒಗ್ಗಟ್ಟಿನ ಸ್ವಾಭಿಮಾನಿ ಬೈಕ್ ಜಾಥಾ ನಡೆಯುತ್ತೆ. ಮಂಡ್ಯಕ್ಕೆ ಎಚ್ಡಿಕೆ ಭೇಟಿ ಕೊಡ್ತಿರುವ ಹೊತ್ತಲ್ಲೇ ಕಾಂಗ್ರೆಸ್ ಎಂಎಲ್ಎಯನ್ನ ಬೆಂಬಲಿಸಿ ಒಕ್ಕಲಿಗರು ಜಾಥಾ ಹೊರಟಿದ್ದಾರೆ. ಮಂಡ್ಯ ಒಕ್ಕಲಿಗರ ಸೇವಾ ಟ್ರಸ್ಟ್ನಿಂದ ಬೃಹತ್ ಬೈಕ್ ಜಾಥಾ ನಡೆಯುತ್ತೆ. ಉಮ್ಮಡಹಳ್ಳಿ ಗೇಟ್ನಿಂದ ಶಾಸಕ ರವಿಕುಮಾರ್ ಗೌಡ ನಿವಾಸಕ್ಕೆ ಬೈಕ್ ಬೈಕ್ ಮೂಲಕ ಜಾಥಾ ಹೊರಡಲಾಗತ್ತೆ. ಶಾಸಕ ರವಿಕುಮಾರ್ ಗೌಡ ಅವರನ್ನ ಬೆಂಬಲಿಸಿ ನೂರಾರು ಬೈಕ್ಗಳಲ್ಲಿ ಜಾಥಾ ಮಾಡಲಾಗತ್ತೆ. ದೇವೇಗೌಡರನ್ನ ತೇಜೋವಧೆ ಮಾಡಿದವರ ವಿರುದ್ಧ ಶಾಸಕ ಹೋರಾಡಿದ್ರು. ಸದ್ಯ ಎಚ್ಡಿಕೆ ಅವರು ಅಲ್ಲಿಗೆ ಭೇಟಿ ಕೊಡ್ತಿರುವ ಅಂದ್ರೆ ಮಂಡ್ಯಕ್ಕೆ ಭೇಟಿ ಕೊಡ್ತಿರುವಂತಹ ಹೊತ್ತಲ್ಲೇ ಕಾಂಗ್ರೆಸ್ ಎಂಎಲ್ಎಯನ್ನ ಬೆಂಬಲಿಸಿ ಒಕ್ಕಲಿಗರು ಬೃಹತ್ ಬೈಕ್ ಜಾಥಾ, ಒಗ್ಗಟ್ಟಿನ ಸ್ವಾಭಿಮಾನಿ ಬೈಕ್ ಜಾಥಾ ಮಾಡೋದಕ್ಕೂ ಮುಂದಾಗಿದ್ದಾರೆ. ಮಂಡ್ಯಕ್ಕೆ ಎಚ್ಡಿಕೆ ಭೇಟಿ ಕೊಡುವಂತಹ ಹೊತ್ತಲ್ಲೇ ಕಾಂಗ್ರೆಸ್ ಎಂಎಲ್ಎಯನ್ನ ಬೆಂಬಲಿಸಿ ಒಕ್ಕಲಿಗರು ಜಾಥಾವನ್ನ ಹೊರಟಿದ್ದಾರೆ.
ಮಂಡ್ಯದ ಎಲ್ಲ ಸಮಸ್ತ ಬಂಧುಗಳಿಗೆ ನಮಸ್ಕಾರ. ಇವತ್ತಿನ ಒಂದು ರಾಜಕೀಯ ಮೀರಿದಂಥ ಒಂದು ಬೆಳವಣಿಗೆ ಮಂಡ್ಯ ಕ್ಷೇತ್ರದ ಶಾಸಕರಾದಂಥ ರವಿಕುಮಾರ್ ಗೌಡರ ಬಗ್ಗೆ ತಾವೆಲ್ಲ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ದೀರಿ. ಇದರ ಹಿಂದಿನ ಹಿನ್ನೆಲೆ ಮುನ್ನೆಲೆಗಳನ್ನು ಸಾಕು ಇವತ್ತು ಇದೇ ದಿನ ಶಾಸಕರು ಸ್ಪಷ್ಟಪಡಿಸಿದ್ದಾರೆ. ಅದನ್ನು ನಾವು ಗಮನಿಸಿದ್ದೀವಿ, ತಾವೆಲ್ಲ ಗಮನಿಸಿದ್ದೀರಿ. ಇಲ್ಲಿ ಜಾತಿಯ ಕಾರಣಕ್ಕಾಗಿ ಸಹಜವಾಗಿ ಪ್ರೇಮ, ಅಭಿಮಾನ, ವಿಶ್ವಾಸ ಇದ್ದೇ ಇರ್ತದೆ. ಆಯಿತು, ಅದನ್ನು ಮೀರಿ ಹೇಳ್ತಿದ್ದೀನಿ. ಏನೋ ಒಕ್ಕಲಿಗರ ಜಿಲ್ಲೆ, ಒಕ್ಕಲಿಗರ ಸಾಮ್ರಾಜ್ಯ, ಒಕ್ಕಲಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಹಾಕ್ಬಿಡ್ತು, ಹಾಗೆ ಹೀಗೆ ಅಂತ ಮಾತಾಡ್ತಿದ್ದು ಅಂತ ಈ ನೆಲದಲ್ಲಿ ರವಿಕುಮಾರ್ ಗೌಡರು ಒಕ್ಕಲಿಗರ ನಾಯಕರಲ್ವಾ? ದಯಮಾಡಿ ಇವತ್ತಿನ ಅಪಪ್ರಚಾರಕ್ಕೆ ಅವ್ರಿಗಾಗಿರ್ತಕ್ಕಂಥ ನೋವಿಗೆ ಯಾರು ದಂಡ ಕೊಡ್ತಾರೆ? ಅವ್ರನ್ನ ಹೋಟೆಲ್ ಅಮರಾವತಿಯಿಂದ ನಾವೆಲ್ಲ ಸ್ವಾಗತ ಮಾಡ್ಕೊಂಡು ಮಂಡಿ ಕರ್ಕೊಂಬರೋಣ. ಅವರು ಜೈಲಲ್ಲಿಲ್ಲ, ಬೈಲಲ್ಲಿದ್ದಾರೆ ಅಂತ. ಅವರು ಜೈಲಲ್ಲಿಲ್ಲ, ಬೈಲಲ್ಲಿದ್ದಾರೆ, ಜನಗಳ ನಡುವೆ ಇದ್ದಾರೆ ಅಂತ ಹೇಳೋಣ. ಬನ್ನಿ ಸ್ನೇಹಿತರೆ.
ಮಾನ್ಯ ಮಂಡ್ಯ ತಾಲೂಕು ಸ್ವಾಭಿಮಾನಿ ಒಕ್ಕಲಿಗರೇ, ನಾನು ಈ ಮೂಲಕ ಕೇಳೋದೇನೆಂದರೆ, ನಮ್ಮ ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕು ಶಾಸಕರಾದಂಥ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗೌಡ ಅವರು ಒಕ್ಕಲಿಗರ ಪರ ಧ್ವನಿ ಎತ್ತೋದಕ್ಕೆ ಇವತ್ತು ಅವ್ರ ಮೇಲೆ ಕೇಸ್ಗಳಿವೆ. ಅವರು ನಿರಂತರವಾಗಿ ನಾವು ಒಕ್ಕಲಿಗರ ಪರವಾಗಿ, ಜಾತ್ಯತೀತವಾಗಿ ಎಲ್ಲ ಸಮುದಾಯ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ದಯಮಾಡಿ ಅವ್ರಿಗೆ ಬಂದು ನಾಳೆಗೆ ಎಲ್ಲ ಮುಖಂಡರು, ಎಲ್ಲ ಇದೇನು ರಾಜಕೀಯದ ಫಂಕ್ಷನ್ ಏನೂ ಅಲ್ಲ ಇದು. ಅವರ ಸ್ವಾಭಿಮಾನ ಸ್ವಾಭಿಮಾನ ಒಕ್ಕಲಿಗರು ಹಾಗೂ ಪ್ರಗತಿಪರ ಅವರೆಲ್ಲ ಬಂದು ಸ್ಯಾ ಉಮ್ರಳ್ಳಿ ಗೇಟಿಂದ ಇಲ್ಲಿ ಎಮ್ ಎಲ್ ಎ ಮನೆಯವರೆಗೂ ಬಂದು welcome ಮಾಡಬೇಕು ಅಂತ ಕೇಳ್ಕೊಳ್ತೇನೆ.
ನಾವೇನು ಟಿ ರವಿಕುಮಾರ್ ಗೌಡರವರಿಗೆ ತೇಜವಧೆ ಅಂತ ಹೇಳ್ಬೋದು. ಆ ನಾಯಕರು ಯಾರೇ ಆಗಿರ್ಬೋದು, ಒಕ್ಕಲಿಗರ ನಾಯಕರು ಯಾರೇ ಆಗಿರ್ಬೋದು, ಆ ನಾಯಕರಿಗೆ ತೇಜವಧೆ, ಅವರಿಗೆ ಅವಹೇಳನಕಾರಿ ಆದರೆ ನಾವು ಇದುವರೆಗೂ ನಾವು ಪ್ರತಿಭಟನೆ ಮತ್ತು ಪ್ರೆಸ್ ಮೀಟ್ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ರವಿಕುಮಾರ್ ಗೌಡರವರಿಗೆ ತೇಜವಧೆ ಆಗಿದೆ. ಆದ ಕಾರಣ ಹುಬ್ಬಳ್ಳಿ ಗೇಟ್ ಇಂದ ಇಲ್ಲಿವರೆಗೆ ಏನು ಅವರ ನಿವಾಸ ಬಂದಿಗೂಡ ಬಡಾವಣೆಯ ನಿವಾಸದವರೆಗೆ ನಾವು ಒಂದು ಮೆರವಣಿಗೆಯ ಮುಖಾಂತರ ಅವರಿಗೆ ಗೌರವವನ್ನು ತೋರಿಸುವುದಕ್ಕೆ ನಮ್ಮ ಒಕ್ಕಲಿಗರ ಸಂಘದ ಎಲ್ಲ ಪದಾಧಿಕಾರಿಗಳು, ಒಕ್ಕಲಿಗರ ಸೇವಾ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಕೂಡ ಭಾಗವಹಿಸ್ತಾ ಇದ್ದೀವಿ. ತಾವುಗಳೆಲ್ಲ.